ನಮಸ್ಕಾರಗಳು. ಕರ್ನಾಟಕ ರಾಜ್ಯ ಜಾನಪದ ಜಾಣರ ವೇದಿಕೆ. ನನ್ನ ಹೆಸರು Raju Rama Naik ಅಂತ. ಜನತಾ ವಿದ್ಯಾಲಯ ಮಿರ್ಜಾನ್ ಪ್ರೌಢಶಾಲೆ, ಕುಮಟಾ ತಾಲೂಕು, ಕಾರವಾರ ಜಿಲ್ಲೆ. ಮೊದಲಿಗೆ ಕನಕದಾಸರ ತತ್ವಪದ ಹಾಗೂ ಶ್ರೀ ಸರ್ಪಭೂಷಣ ಶಿವಯೋಗಿಗಳ ತತ್ವಪದ, ಕೊನೆಯಲ್ಲಿ ಸಂತ ಶಿಶುನಾಳ ಶರೀಫರ ತತ್ವಪದವನ್ನು ಪ್ರಸ್ತುತಪಡಿಸುವ ಪ್ರಯತ್ನವನ್ನು ಮಾಡ್ತೇನೆ. ಸತ್ಯವಂತರ ಸಂಗವಿರಲು ತೀರ್ಥವ್ಯಾತಕೆ, ನಿತ್ಯ ಜ್ಞಾನಿಯಾದ ಮೇಲೆ ಚಿಂತೆಯಾತಕೆ, ಆ ನಿತ್ಯ ಜ್ಞಾನಿಯಾದ ಮೇಲೆ ಚಿಂತೆಯಾತಕೆ. ತಾನು ಉಣ್ಣದ ಪರರಿಗಿಕ್ಕದ ಧನವಿದ್ಯಾತಕೆ, ಮಾನಹೀನನಾಗಿ ಬಾಳುವ ಮನುಜನ್ಯಾತಕೆ, ಜ್ಞಾನವಿಲ್ಲದೆ ನೂರು ಕಾಲ ಬದುಕಲ್ಯಾತಕೆ, ಮಾನಿನೀಯ ತೊರೆದ ಮ್ಯಾಲೆ, ಮಾನಿನೀಯ ತೊರೆದ ಮ್ಯಾಲೆ ಭೋಗವ್ಯಾತಕೆ. ಸತ್ಯವಂತರ ಸಂಗವಿರಲು ತೀರ್ಥವ್ಯಾತಕೆ, ನಿತ್ಯ ಜ್ಞಾನಿಯಾದ ಮೇಲೆ ಚಿಂತೆಯಾತಕೆ, ಆ ನಿತ್ಯ ಜ್ಞಾನಿಯಾದ ಮೇಲೆ ಚಿಂತೆಯಾತಕೆ. ಮಾತು ಕೇಳದೆ ಮಲೆತು ನಡೆವ ಮಕ್ಕಳ್ಯಾತಕೆ, ಪ್ರೀತಿ ಇಲ್ಲದೆ ಎಡೆಯ ನಿಕ್ಕಿದ ಅನ್ನವ್ಯಾತಕೆ, ನೀತಿಯರಿತು ನಡೆಯದಿರುವ ಬಂಟನ್ಯಾತಕೆ, ಸೋತ ಹೆಣ್ಣಿಗೆ ಓತು ನಡೆಯುವ, ಸೋತ ಹೆಣ್ಣಿಗೆ ಓತು ನಡೆಯುವ ಪುರುಷನ್ಯಾತಕೆ. ಸತ್ಯವಂತರ ಸಂಗವಿರಲು ತೀರ್ಥವ್ಯಾತಕೆ, ನಿತ್ಯ ಜ್ಞಾನಿಯಾದ ಮೇಲೆ ಚಿಂತೆಯಾತಕೆ, ಆ ನಿತ್ಯ ಜ್ಞಾನಿಯಾದ ಮೇಲೆ ಚಿಂತೆಯಾತಕೆ. ಸಂಜ್ಞೆಯರಿತು ನಡೆಯದಿರುವ ಸತಿ ಇದ್ಯಾತಕೆ, ಮುನ್ನ ಕೊಟ್ಟು ಪಡೆಯದನ್ನ ಬಯಸಲ್ಯಾತಕೆ, ಮನ್ನಣೆನ್ನ ನಡೆಸದಿರುವ ದೊರೆಯು ಯಾತಕೆ? ಚೆನ್ನ ಆದಿ ಕೇಶವನಲ್ಲದ, ಚೆನ್ನ ಆದಿ ಕೇಶವನಲ್ಲದ ದೈವ ಯಾತಕೆ? ಸತ್ಯವಂತರ ಸಂಗವಿರಲು ತೀರ್ಥವ್ಯಾತಕೆ? ನಿತ್ಯ ಜ್ಞಾನಿಯಾದ ಮೇಲೆ ಚಿಂತೆಯಾತಕೆ? ಆ ನಿತ್ಯ ಜ್ಞಾನಿಯಾದ ಮೇಲೆ ಚಿಂತೆಯಾತಕೆ? ಶರೀರವೆಂತೆಂಬುವ ಹೊಲನ ಹಸನ ಮಾಡಿ ಪರತತ್ವ ಬೆಳೆಯ ನೀವು ಬೆಳೆದುಣ್ಣಿರೋ. ಶಮೇದಮೆಯೆಂದೆಂಬುವೆರಡೆತ್ತುಗಳ ಹೂಡಿ ವಿಮಲ ಮಾನಸವ ನೇಗಿಲನೆ ಮಾಡಿ ಮಮಕಾರವೆಂದೆಂಬ ಕರಿಕೆಯ ಕಳೆದಿಟ್ಟು ಸಮತೆಯೆಂದೆಂಬ ಗೊಬ್ಬರವ ಚೆಲ್ಲಿ ಎಂದು ಶ್ರೀ ಸರ್ಪಭೂಷಣ ಶಿವಯೋಗಿಗಳ ತತ್ವ ಇಂದು, ಶಿವಯೋಗಿಗಳ ತತ್ವ ಇಂದು. ಹೌದಪ್ಪ ಹೌದು, ಹೌದಪ್ಪ ಹೌದು, ಹೌದಪ್ಪ ಹೌದು, ಹೌದಪ್ಪ ಹೌದು, ಶರೀಫರೆ ಹೌದಪ್ಪ ಹೌದು, ಹೌದಪ್ಪ ಹೌದು. ನೀನೇ ದ್ಯಾವರ ನಿಂದು ನೀ ತಿಳಿದರೆ ನಿನಗೆಲ್ಲೋ ದೂರ, ನಿನಗೆಲ್ಲೋ ದೂರ. ನೀನೇ ದ್ಯಾವರ ನಿಂದು ನೀ ತಿಳಿದರೆ ನಿನಗೆಲ್ಲೋ ದೂರ, ನಿನಗೆಲ್ಲೋ ದೂರ. ನೀರಿಲ್ಲದೆ ಜಳಕ ಮಾಡಿರಬೇಕು, ಅರಿವೆಯಲ್ಲದ ಮಡಿ ಉಟ್ಟಿರಬೇಕು. ನೀರಿಲ್ಲದೆ ಜಳಕ ಮಾಡಿರಬೇಕು, ಅರಿವೆಯಲ್ಲದ ಮಡಿ ಉಟ್ಟಿರಬೇಕು. ಊಟ ಇಲ್ಲದೆ ಹೊಟ್ಟೆ ತುಂಬಿರಬೇಕು, ನಿದ್ದೆಯೊಳಗೆ ಸದಾ ಎಚ್ಚರ ಇರಬೇಕು. ಹೌದಪ್ಪ ಹೌದು, ಹೌದಪ್ಪ ಹೌದು, ಶರೀಫರೆ ಹೌದಪ್ಪ ಹೌದು, ಹೌದಪ್ಪ ಹೌದು. ನಮಸ್ಕಾರಗಳು.